ಅಶ್ಲೀಲ ಗೀತೆಗಳನ್ನು ಯಾವತ್ತಿಗೂ ನಾವು ಬೆಂಬಲಿಸೋದಿಲ್ಲ. ಅದು ನಾವೆಲ್ಲರೂ ಕೂಡ ಕೈ ಎತ್ತಿ ಒಂದ್ಸಲ ಜೋರಾದ ಚಪ್ಪಾಳೆಗಳ ಮೂಲಕ ಹೇಳೋಣ. ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ದಕ್ಷಿಣ ಕರ್ನಾಟಕದೊಳಗೆ ಏನ ಚಂದ ಹಾಡ್ತಾರಂತ ಅನ್ಕೋಬೇಡ್ರಿ. ಇವತ್ತು ಬರೀ ಜಾನಪದ ಗೀತೆಗಳಂತ ಅನ್ನೋದಿಲ್ಲ ನಾನು. ಯಾಕಂದ್ರ ಸಿನಿಮಾ ಹಾಡುಗಳಲ್ಲಿಯೂ ಕೂಡ ನನಗೆ ತಿಳಿದ ಮಟ್ಟಿಗೆ ಶೇಕಡ ಶೇಕಡ ಶೇಕಡದಷ್ಟು ಅಸಭ್ಯವಾದ ಹಾಡುಗಳೇ ತುಂಬ್ಯಾವ. ಹೆಚ್ಚು ಕಡಿಮೆ ನಾವು ಚರ್ಚೆ ಮಾಡಕತ್ತಿದ್ದೀವಿ. ನಮ್ಮ ಪರಶುಣ್ಣ ಕೂಡ ಒಂದು ಹಾಡಿದ್ರು ನಿನ್ನೆ ಒಂದು ಸಿನಿಮಾದ ಹಾಡು. ದಯವಿಟ್ಟು ನೀವು ಕೂಡ ಒಂದು ಕಂಟೆಂಟ್ ಆಗೋದ್ರು ಕೂಡ ಪರವಾಗಿಲ್ಲ. ನಿಮ್ಮೆಲ್ಲರಿಗೆ ಹೇಳೋದಿಷ್ಟೇ, ನಮ್ಮ ಉತ್ತರ ಕರ್ನಾಟಕ ಅಂದ್ರ ತನ್ನದೇ ಆದಂತ ಒಂದು ಶಕ್ತಿ ಐತಿ, ನಮ್ಮದೇ ಆದಂತ ಒಂದು ಭಾಷೆ ಐತಿ, ನಮ್ಮದೇ ಆದಂತ ಒಂದು ಕಲೆ ಐತಿ. ಈ ಕಲೆಯನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗೋದಕ್ಕೆ ನಾವೆಲ್ಲ ಕಂಕಣಬದ್ಧರಾಗಿದ್ದೀವಿ. ಹೌದು ಅಲ್ಲ? ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಲಿ ಗಟ್ಟಿಯಾಗಿ ನಮ್ಮ ಉತ್ತರ ಕರ್ನಾಟಕದ ಜನತೆ. ಇತ್ತೀಚೆಗೆ ತಮಗೆಲ್ಲರಿಗೂ ಗೊತ್ತೈತಿ, ಈ ಅಶ್ಲೀಲ ಹಾಡುಗಳು ಅಂತ ಬರಕತ್ತಾವ ಯೂಟ್ಯೂಬ್ಗಳಲ್ಲಿ, ಸಾಕಷ್ಟು ಹಾಡುಗಳಂತ ಬರ್ಲಿಕತ್ತಾವ. ನಮ್ಮ ಪರ್ಸೋಣ ಒಳ್ಳೆ ರಿಯಾಕ್ಷನ್ ಕೊಟ್ಟಾರ ನಿನ್ನೆ ದಿವಸ, ಅದನ್ನ ನಾ ಬರ್ತೀನಿ ನಾನು ನಂತರದಲ್ಲಿ. ನಾನು ಒಂದು ಮಾತು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಆರ್ಕೆಸ್ಟ್ರಾಗಳಲ್ಲಿ ನಾವಂತರೂ ಕೂಡ ಮೊದಲಿನಿಂದನೂ ಕೂಡ ಅದನ್ನು ಕಟ್ಟುನಿಟ್ಟಿನಿಂದ ಪಾಲಿಸಿಕೊಂಡೇ ಬಂದಿದ್ದೇವೆ. ಯಾಕಂದ್ರ ಸಮಾಜಕ್ಕೆ ಮಾರಕವಾಗ್ತಕ್ಕಂಥ ಹಾಡುಗಳನ್ನ ಹಾಡದೇನೆ ಎಲ್ಲೋ ಒಂದೊಂದು ಆದಾಗನೂ ಕೂಡ ಅವುಗಳನ್ನ ನಾವು ತಿದ್ದಿ ಬುದ್ಧಿ ಹೇಳ್ಕೊಂತ ಬಂದಿದ್ದೇವೆ. ಇವಾಗ ಹೆಚ್ಚು ಕಡಿಮೆ ನಮ್ಮ ನೃತ್ಯ ಮಾಡಿರುವಂತ ಸಂಜನಾಜಿ ಅವರು ನಮ್ಮ ಪ್ರತಿ ಆರ್ಕೆಸ್ಟ್ರಾದೊಳಗೂ ಮೈತುಂಬ ಬಟ್ಟೆಗಳನ್ನು ಹಾಕೊಂಡು ನೃತ್ಯ ಮಾಡ್ತಕ್ಕಂಥ ಒಂದು ಪದ್ಧತಿಯನ್ನು ಇಟ್ಕೊಂಡು ಬಂದಿದ್ದೀವಿ ಪ್ರಾರಂಭದಿಂದ 15 ವರ್ಷಗಳಿಂದಲೂ ಕೂಡ. ಹಂಗ ನಮ್ಮ Ramesh Kurabagatti ಸರ್ ಅವರು ಒಂದು ಗೀತೆ ಹಾಡಿದ್ರು, ಭಾರತ ದೇಶದ ಬಗ್ಗೆ, ಹಿಂದೂಸ್ತಾನದ ಬಗ್ಗೆ ಬಹಳ ಅದ್ಭುತವಾದಂತ ಒಂದು ಗೀತೆ. ಅಂತ ಹಾಡುಗಳು ಕೂಡ ಆರ್ಕೆಸ್ಟ್ರಾಗಳಲ್ಲಿ ಇರ್ತಾವ ಅನ್ನೋದಕ್ಕೆ ಒಂದು ಹೆಮ್ಮೆ ಪಡ್ತೇನೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ಜೊತೆಗೆ ನಮ್ಮ ತಂಡದೊಳಗೊಂದು ದೇವರ ಗೀತೆ ಆದ ತಕ್ಷಣ ರೈತ ಗೀತೆಯನ್ನು ಹಾಡ್ತೀವಿ. ನಮ್ಮ ಮಲ್ಲು ಮುದ್ದೇಬಿಹಾಳ ಅವರು ಒಂದು ಸೊಗಸಾದ ಒಂದು ರೈತ ಗೀತೆಯನ್ನು ಕೂಡ ಹಾಡಿದ್ರು. ಎಲ್ಲಾ ಹಾಡುಗಳು ಇರ್ತಾವಲ್ಲಿ. ಆ ಹಾಡುಗಳ ಮಧ್ಯ ಮಧ್ಯದಲ್ಲಿ ಒಂದು ಇತ್ತೀಚೆಗೆ ಏನಾಗೈತಂದ್ರ, ಉತ್ತರ ಕರ್ನಾಟಕದವರು ಅಶ್ಲೀಲ ಹಾಡು ಅಶ್ಲೀಲ ಹಾಡು ಅಂತ ಒಂದು ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಾಕತ್ತೀರಿ, ಒಂದು ಅವೇರ್ನೆಸ್ ಕೂಡ ಮೂಡಾಕತ್ತೈತಿ. ಅದನ್ನ ನಾವು ಬೆಂಬಲಿಸೋದಿಲ್ಲ, ಅದನ್ನ ನಾವು ಅವಾಯ್ಡ್ ಮಾಡ್ತೀವಿ. ಯಾಕಂದ್ರ ಅಶ್ಲೀಲ ಗೀತೆಗಳನ್ನ ಯಾವತ್ತಿಗೂ ನಾವು ಬೆಂಬಲಿಸೋದಿಲ್ಲ. ಅದು ನಾವೆಲ್ಲರೂ ಕೂಡ ಕೈ ಎತ್ತಿ ಒಂದ್ಸಲ ಜೋರಾದ ಚಪ್ಪಾಳೆಗಳ ಮೂಲಕ ಹೇಳೋಣ. ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ದಕ್ಷಿಣ ಕರ್ನಾಟಕದೊಳಗೆ ಏನ ಚಂದ ಹಾಡ್ತಾರಂತ ಅನ್ಕೋಬೇಡ್ರಿ. ಇವತ್ತು ಬರೀ ಜಾನಪದ ಗೀತೆಗಳಂತ ಅನ್ನೋದಿಲ್ಲ ನಾನು. ಯಾಕಂದ್ರ ಸಿನಿಮಾ ಹಾಡುಗಳಲ್ಲಿಯೂ ಕೂಡ ನನಗೆ ತಿಳಿದ ಮಟ್ಟಿಗೆ ಶೇಕಡ ಶೇಕಡ ಶೇಕಡದಷ್ಟು ಅಸಭ್ಯವಾದ ಹಾಡುಗಳೇ ತುಂಬ್ಯಾವ. ಹೆಚ್ಚು ಕಡಿಮೆ ನಾವು ಚರ್ಚೆ ಮಾಡಕತ್ತಿದ್ದೀವಿ. ನಮ್ಮ ಪರಶುಣ್ಣ ಕೂಡ ಒಂದು ಹಾಡಿದ್ರು ನಿನ್ನೆ ಒಂದು ಸಿನಿಮಾದ ಹಾಡು. ಆಕ್ಚುಲಿ ಅಷ್ಟು ನಮ್ಮ ಉತ್ತರ ಕರ್ನಾಟಕ ಹದಗೆಟ್ಟಿಲ್ಲ, ಇನ್ನೂ ಕೂಡ ಅದರಲ್ಲಿ ಒಂದು ಐತಿ. ಅದು ಹಾಡ ಎರಡು ಟೈಟಲ್ ಏನ ಅದು ನಿನ್ನೆ ಹಾಡಿದಲ್ಲ, ಬಹಳ ನಿಜವಾಗ್ಲೂ ಖುಷಿ ಆಯ್ತದು ಸಿನಿಮಾದು.
ನೀನುಟ್ಟ ಸೀರೆಯಲ್ಲಿ ಕತ್ತಲೆ, ಆ ಕತ್ತಲೆ ಒಳಗೆ ನೀ ಬೆತ್ತಲೆ.
ಸಿನಿಮಾ ಹಾಡು ಇದು. ಇನ್ನೊಂದೈತಿ, ಅದು ಯಾವ್ದಪ್ಪ ಅಂದ್ರ
ಎಮ್ಮ ಎಮ್ಮ ನೋಡ್ದೆ ನೋಡ್ದೆ.
ಏನ್ ನೋಡಿದಪ್ಪ?
ಅಲ್ಲ, ಈ ಹಾಡುಗಳು ಸಿನಿಮಾ ಹಾಡುಗಳಲ್ಲಿ ಅದಾವ. ನಿಮಗೆಲ್ಲರಿಗೂ ಸ್ವಲ್ಪ ಕ್ಲಾರಿಟಿ ಕೊಡ್ತೀವಿ, ಇಲ್ಲ ಇನ್ನ ಬಾಳ ಅದಾವ. ಆಮೇಲೆ ಹಳ್ಳಿ ಮೇಷ್ಟ್ರು ಹಾಡಿನೊಳಗೆ ಐತಿ.
ಅಮ್ ಆಹಾ.
ಎಫೆಕ್ಟ್ ಚೇಂಜಸ್ ಇನ್ನೂ ಭಾಳ ಅದಾವ, ಭಾಳ ಹೇಳಂಗಿಲ್ಲ ಆಕ್ಚುಲಿ. ಇವು ಇದಕ್ಕಿಂತ ನಾ ಭಾಳ ಕೇಳಕ್ಕೂ ಅಲ್ಲ, ದಕ್ಷಿಣ ಕರ್ನಾಟಕದವ್ರಿಗೆ ಹೇಳ್ತೀನಿ ಈ ಮಾತನ್ನ. ದಕ್ಷಿಣ ಕರ್ನಾಟಕದವ್ರಿಗೆ ಏನಂತಂದ್ರ, ಎಲ್ಲರ ಮನೆ ದೋಸೆ ತೂತ ಅದಾವ. ದಯವಿಟ್ಟು ನಿಮಗೂ ಕೂಡ ನಾನು ಹೇಳ್ತೀನಿ ಈ ಸಂದರ್ಭದೊಳಗ, ಎಲ್ಲರೂ ಸೇರಿಕೊಂಡು ಸಮಾಜಕ್ಕೆ ಒಳ್ಳೆ ಒಳ್ಳೆ ಹಾಡುಗಳನ್ನ ಕೊಡ್ಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಲ್ಲೋಣ. ಒಂದ್ಸಲ ಜೋರಾದ ಚಪ್ಪಾಳೆಗಳ ಮೂಲಕ ಗಟ್ಟಿತನದಿಂದ ಹೇಳೋಣ. ಬನ್ನಿ ಒಂದ್ಸಲ ಗಟ್ಟಿಯಾದ ಚಪ್ಪಾಳೆಗಳು. ಅಷ್ಟೇ ಯಾಕೆ, ಮತ್ತೆ ಇತ್ತೀಚೆಗೆ ಒಂದು ಕಾಂಟ್ರವರ್ಸಿ ಆಯ್ತು. ಯಶ್ ಅವರ ಅಭಿಮಾನಿಗಳು ಇದ್ರ ಟೀಸರ್ ಬಿಡುಗಡೆ ಆಗೈತು ಒಂದು. ಅದ್ರಾಗ ಒಂದು ಗಾಡಿ ಅಳೆಗಾಡಿ ಐತೆ, ನಾ ಹೇಳಂಗಿಲ್ಲ. ಅದಕ್ಕಿಂತ ಅಂತೂ ನಾವು ಯಾರು ಇದು ಆಗಿಲ್ಲ. ಸೊ ಹಾಗಾಗಿ ದಯವಿಟ್ಟು ಒಂದು ವಿನಂತಿ ಮಾಡ್ತೀನಿ, ಎಲ್ಲರೂ ಸೇರ್ಕೊಂಡು, ಎಲ್ಲಾ ಕಲಾವಿದರು ಸೇರ್ಕೊಂಡು, ನಾವೆಲ್ಲರೂ ಸೇರ್ಕೊಂಡಕ್ಕಿಂತ ಮುಖ್ಯವಾಗಿ ನಿಮ್ಮ ಪಾತ್ರ ಬಹಳ ದೊಡ್ಡದೈತೆ, ನಿಮ್ಮದು. ಯಾಕೆ ನಾನು ನಿಮಗೆ ಈಗ ಮುಖ್ಯವಾಗಿ ಬರ್ತೀನಿ ಅಂದ್ರ, ದಯವಿಟ್ಟು ವೇದಿಕೆ ಮ್ಯಾಗ ನಮ್ಮ ಕಲಾವಿದರಿಗೆ ಕೆಲವೊಂದಿಷ್ಟು ಹಾಡುಗಳನ್ನ ಹಾಡ್ರಿ ಅಂತ ಒತ್ತಾಯ ಮಾಡ್ಬೇಡ್ರಿ. ದಯವಿಟ್ಟು ಒಳ್ಳೆ ಒಳ್ಳೆ ಹಾಡುಗಳನ್ನ ಹಾಡ್ಸಕ್ಕೆ ಅವಕಾಶ ಕೊಡ್ರಿ. ಯಾಕಂದ್ರೆ ತಾಯಂದ್ರು ಬಂದಿರ್ತಾರ, ಹೆಣ್ಮಕ್ಳು ಬಂದಿರ್ತಾರ, ಹಿರಿಯರು ಬಂದಿರ್ತಾರ, ಎಲ್ಲಾ ತರದ ಹಾಡುಗಳನ್ನು ಕೂಡ ನಾವು ಹಾಡ್ಬೇಕಾಗತ್ತೆ. ನಿಮ್ಮ ಮನಸ್ಸು ಕೂಡ ನೋಯಿಸಲ್ಲ. ಹಾಗಾಗಿ ನೀವು ಮೊದಲು ಕಂಕಣಬದ್ಧರಾಗಿ ಕಾರ್ಯಕ್ರಮ ಆರ್ಕೆಸ್ಟ್ರಾ ಕರೆಸಬೇಕಾಗಿತ್ತಂದ್ರ ಇಂಥ ಹಾಡುಗಳನ್ನ ಹಾಡ್ರಿ ಅಂತ ನೀವು ಕಠೋರದಿಂದ ಗಟ್ಟಿಮುಟ್ಟಾಗಿ ಹೇಳ್ರಿ. ಎಲ್ಲಿ ಕೂಡ ಯಾವ ಅಸಭ್ಯ ಹಾಡುಗಳು ಕೂಡ ಬರುವುದಿಲ್ಲ ಅಂತ ಈ ಸಂದರ್ಭದೊಳಗ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ Ramesh Kurabagatti ಸರ್ ಅವರಿಗೆ ಬಹಳ ಪ್ರೀತಿಯಿಂದ, ಹಿರಿಯರು ಪ್ರಥಮ ದರ್ಜೆ ಗುತ್ತಿಗೆದಾರಾಗಿರುವಂತಹ ರಮೇಶ್, ನಮ್ಮ ರುದ್ರಗೌಡ ಅಂಗಡಿಗೇರ್ ಸರ್ ಅವರು 500 ರೂಪಾಯಿಗಳ ಕಾಣಿಕೆ ಕೊಟ್ಟರೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ. ಹಾಗೆ ನಮ್ಮ ಬಸವ ಡೆಕೋರೇಷನ್ ಮಾಲೀಕರು ನಮ್ಮ ವೀರೇಶ್ ಅಣ್ಣಾಜಿ ಅವರು ಕೋಳೂರಿಂದ ಆಗಮಿಸಿದ್ದಾರೆ, ಅವರು ಕೂಡ 500 ರೂಪಾಯಿಗಳ ಕಾಣಿಕೆ ಕೊಟ್ಟಾರ. ಮತ್ತೊಮ್ಮೆ ಮಗದ ಮೇಲೆ ಧನ್ಯವಾದಗಳನ್ನ ಹೇಳ್ತೀನಿ. Thank you, thank you so much. Ashok Chalavadi ಅವರು ಕೂಡ ಸಂಜನಾಜಿ ಅವರಿಗೆ 500 ರೂಪಾಯಿಗಳ ಕಾಣಿಕೆ ಕೊಟ್ಟಾರ. 101 ರೂಪಾಯಿ ಕೊಟ್ಟಾರ. ಓಕೆ, ಆಯ್ತು. Thank you sir, thank you, ಧನ್ಯವಾದಗಳು ಹೇಳ್ತಾ ಇಲ್ಲಿಗೆ ಇದನ್ನ ಮಾತುಗಳನ್ನು ಮುಗಿಸಿ ಮಾತಿನ ಹೆಚ್ಚು ಕಾರ್ಯಕ್ರಮ ಮಾಡ್ತೀವಿ, ತಲೆ ಕೆಡಿಸ್ಕೊಬಿಡು. ಓಕೆನಾ? ರೆಡಿ? ಈಗ ಪರಶುವಣ್ಣಾಜಿ ಬರ್ರಿ, ಬಾಳಣ್ಣ ಬರ್ರಿ, ಎಲ್ಲ ಕೆಲವೊಂದ್ರು ಬಂದ್ಬಿಟ್ರಿ. ಈಗ ಒಂದು ಸಾಂಗ್ ತಗೊಂಡು ಬಿಡ, ಫುಲ್ ಗಿಚ್ ಸಾಂಗ್ ಈಗ ಸೇರ್ಕೊಂಡು ಅಭಿಮಾನಿಗಳಿಗೆ ಏನ್ ಮಾಡೋಣ ಅಂತಂದ್ರ ಒಂದು ಕಲರ್ಫುಲ್ ಇವತ್ತು ಬಿದರಕುಂದಿ ಗ್ರಾಮದೊಳಗೆ ಒಂದು ಐತಿಹಾಸಿಕ ಕಾರ್ಯಕ್ರಮ. ಮೋಸ್ಟ್ಲಿ ಇದು ದೊಡ್ಡ ಕಾರ್ಯಕ್ರಮ, ಯಾಕಂದ್ರೆ ದೊಡ್ಡ ಸೌಂಡ್ ಸಿಸ್ಟಮ್ ಆಗಿರ್ಬೋದು, ವೇದಿಕೆ ಆಗಿರ್ಬೋದು, ಒಂದು ಲೈಟಿಂಗ್ ಮಾಡಿ ಕೊಡ್ಬಿಡೋಣ. ಸದ್ಯಕ್ಕೆ ಪರಶುವಣ್ಣ ಹಾಡ ಆಡ್ತಾರೆ. ಈಗ ರೆಡಿನಾ ಎಲ್ಲರೂ? ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು ಸರ್. ಓಕೆ ಸರ್, ಒಂದ್ ಸೆಕೆಂಡ್. ಎಲ್ಲರೂ ಲೈಟ್ ಟಾರ್ಚ್ ಆನ್ ಮಾಡ್ರಿ, ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ ಎಲ್ಲರೂ. ಸೂಪರ್. ಈಗ.